ನಮಸ್ಕಾರ ಬಸ್ಸು ಎಲ್ರಿಗೂ, welcome back to my YouTube channel. Yes, ಇವತ್ತು ಯಾವ ಮೂವಿ ರಿಲೀಸ್ ಆಗಿದೆ ಅಂತ ಆದಷ್ಟು ಎಲ್ರಿಗೂ ಗೊತ್ತಿರಬೇಕು ಅನ್ಕೋತೀನಿ. ಎಸ್, ಕಂಗುವ. ಆ, ಸೂರ್ಯ ಅವರ ಮೂರು ವರ್ಷದ ಪರಿಶ್ರಮ ಪಟ್ಟಂಥ ಸಿನಿಮಾ ಗುರು ಇದು. ಸತತವಾಗಿ ಈ ಸಿನಿಮಾಗೋಸ್ಕರ ಮೂರು ವರ್ಷ ತಗೊಂಡಿದ್ದಾರೆ. ಒಟ್ಟಿನಲ್ಲಿ ಒಂದೊಳ್ಳೆ ಕಾನ್ಸೆಪ್ಟ್ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿಯವರೆಗೂ ಈ ಥರ ಸ್ಟೋರಿ ಯಾವ ಸಿನಿಮಾನೂ ಕೂಡ ಬಂದಿಲ್ಲ. ಒಟ್ಟಿನಲ್ಲಿ ಈ ಸಿನಿಮಾನೂ ಕೂಡ ಒಂದು ಪಾಸಿಟಿವ್ ರಿವ್ಯೂನ ತಗೋತಾ ಇದೆ. ಬಟ್ ನನ್ನ ಅನಿಸಿಕೆ ಪ್ರಕಾರ ಆ, ಈ ಮೂವಿಗೆ ಒನ್ ಲೈನ್ ಸ್ಟೋರಿ ಹೇಳಬೇಕಪ್ಪ ಅಂತಂದರೆ, ಈ ಮೂವಿಯಲ್ಲಿ ಸ್ಟಾರ್ಟಿಂಗಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮೂವಿ ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ. ಎಲ್ಲರೂ ಒಂಥರ ಸೀಟ್ ಮುಂದ್ಗಡೆ ಬಂದು ಬರೋ ಕುಣ್ಸೋ ಥರ ಆ ರೀತಿ ಒಂದು ಸೀನ್ಗಳು ಕ್ರಿಯೇಟ್ ಮಾಡಿದ್ದಾರೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ. ಈ ಮೂವಿಯ ಒನ್ ಲೈನ್ ಸ್ಟೋರಿ ಬಂದ್ಬಿಟ್ಟು ಆ, ಒಂದು ಜನಾಂಗದವರಿಗೆ ಆ, ಒಂದು ಭಾಷೆಯನ್ನು ಕೊಡ್ತಾರೆ. ಆ ಭಾಷೆಯನ್ನು ಕೊನೆಯವರೆಗೂ ಆ, ಉಳಿಸ್ಕೋತಾರ ಅನ್ನೋದೇ ಈ ಮೂವಿಯ ಒನ್ ಲೈನ್ ಸ್ಟೋರಿ. ಸೂರ್ಯ ಅವರಂತೂ ಸೂಪರಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಆ ಕಂಗುವ ಪಾತ್ರವನ್ನು ಏನೊಂದು ಕಾಸ್ಟ್ಯೂಮನ್ನು ಡಿಸೈನ್ ಮಾಡಿದಾರಲ್ಲ, ಅದಂತೂ ಸಖತ್ ಇಷ್ಟ ಆಯಿತು. ಆ್ಯಂಡ್ ನಡು ನಡು ಆ, ಸ್ವಲ್ಪ ಬೋರಿಂಗ್ ಅನ್ಸುತ್ತೆ. ಆ್ಯಂಡ್ ನೆಕ್ಸ್ಟ್ ಒಂದು ಆ, ಮೊಸಳೆ ಜೊತೆ ಒಂದು ಫೈಟಿಂಗ್ ಸೀನ್ ಇಟ್ಟಿದ್ದಾರೆ, ಅದು ಕೂಡ ಸ್ವಲ್ಪ ಲೆಂತಿ ಜಾಸ್ತಿ ಆಯಿತು ಅನ್ಕೋತೀನಿ, ಇನ್ನೊಂದು ಚೂರು ಕಡಿಮೆ ಮಾಡ್ಬೋದಾಗಿತ್ತು. ಆ್ಯಂಡ್ ನೆಕ್ಸ್ಟ್ ಅಲ್ಲಲ್ಲೇ ಬಿ ಜಿ ಎಮ್ಮು ಕೆಲವೊಂದು ಕಡೆ ವರ್ಕ್ ಆಗಿದೆ, ಕೆಲವೊಂದು ಕಡೆ ವರ್ಕ್ ಆಗಿಲ್ಲ, ಸ್ವಲ್ಪ ಇರಿಟೇಟಿಂಗ್ ಫೀಲ್ ಆಗುತ್ತೆ. ಪಾರ್ಟ್ ಒನ್ ಅಷ್ಟೊಂದು ಏನೂ ಇಂಟ್ರೆಸ್ಟ್ ಬರಲ್ಲ, ಕೆಲವೊಂದು ಸೀನ್ಗಳಂತೂ ಕೆಲವೊಂದಿಷ್ಟು ಬೋರಿಂಗ್ ಹೊಡೆಯುತ್ತೆ. ಆ್ಯಂಡ್ ನೆಕ್ಸ್ಟ್ ಪಾರ್ಟ್ ಟು ಒಂದು ಲೆವೆಲ್ಗೆ ಚೆನ್ನಾಗಿ ಮಾಡಿದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಆ್ಯಂಡ್ ಪ್ರೆಸೆಂಟು ಮತ್ತು ಪಾಸ್ಟನ್ನು ಯಾವ ರೀತಿ ಮೂವಿಯಲ್ಲಿ ಕ್ಯಾರಿ ಮಾಡಿದಾರೆ ಅಂದರೆ, ಡೈರೆಕ್ಟರ್ ಆದಂಥವರು ಆ್ಯಂಡ್ ಕಂಗುವ ಪಾತ್ರವನ್ನು ಅದನ್ನ ಯಾವ ರೀತಿ ಎಳ್ಕೊಂಡು ಹೋಗಿದ್ದಾರೆ ಅಂದರೆ, ಕೊನೆಯವರೆಗೂ ಹೋಗಿ ಮೂವಿನ ಒಂದೊಳ್ಳೆ ಸ್ಟೋರಿ ಲೈನ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಒಂದೊಳ್ಳೆ ಚಿತ್ರಕಥೆನ ಆಯ್ಕೊ ಆ- ಆಯ್ಕೆ ಮಾಡ್ಕೊಂಡು ಒಂದು ಮೂರು ವರ್ಷ ಪರಿಶ್ರಮ ಪಟ್ಟಿದ್ದಾರೆ. ಆದರೂ ಕೆಲವೊಂದಿಷ್ಟು ಮಿಸ್ಟೇಕ್ಸ್ ಇದ್ದಾವೆ. ಒಂದೊಳ್ಳೆ ಸಿನಿಮಾ, ಅದನ್ನ ಹೇಳೋದೆಲ್ಲ ಬೇಡ ಅನ್ಕೋತೀನಿ ಮಿಸ್ಟೇಕ್ಸ್ನ. ದಯವಿಟ್ಟು ಯಾರು ಸಿನಿಮಾನ ನೋಡಿ, ದಯವಿಟ್ಟು ಹೋಗಿ ಸಿನಿಮಾನ ನೋಡಿ. ಒಂದು ಒಟ್ಟಿನಲ್ಲಿ ಪಾರ್ಟ್ ಟೂ ಅಲ್ಲಿ ಕೂಡ ಸ್ವಲ್ಪ ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ. ಒಂದೊಳ್ಳೆ ಜನರನ್ನ ಏನು ಮಾಡ್ತಾರೆ, ಕೆಲವೊಂದು ಸೀನ್ಗಳು ಈ ರೀತಿ ಮುಂದೆ ಆಗುತ್ತಪ್ಪ ಅಂತನೂ ಮುಂಚೆನೆ ಗೆಸ್ ಮಾಡ್ತಿರ್ತಾರೆ ಕೆಲವೊಬ್ರು, ಅದೇ ರೀತಿಯೂ ಕೂಡ ಆಗ್ತಿರುತ್ತೆ. ಆದರೆ ಲಾಸ್ಟಲ್ಲಿ ಬರುವಂಥ ಒಂದು ಮೂವತ್ತು ನಿಮಿಷ ಸೀನ್ ಅನ್ನೋರು ಸಖತ್ತಾಗಿ ತೆಗೆದರೆ ಒಂದೊಳ್ಳೆ ಲಾಸ್ಟ್ ಒಂದು ಮೂವತ್ತು ನಿಮಿಷದಲ್ಲಿ ಆ ಒಂದು ಕ್ಯಾರೆಕ್ಟರ್ ಬರುತ್ತಾ, ಅದನ್ನ ಹೋಗಿ ಬೇಕಾದ್ರೆ ಸಿನಿಮಾದಲ್ಲಿ ಹೋಗಿ ನೋಡಿ ನೀವು. ಆ ಕ್ಯಾರೆಕ್ಟರ್ ಬಂದಂಥ ಸಮಯದಲ್ಲಿ ಸಖತ್ ಇಷ್ಟ ಆಗುತ್ತೆ ಎಲ್ರಿಗೂ. ಲಾಸ್ಟ್ ಮೂವತ್ತು ನಿಮಿಷದಲ್ಲಿ ಮಾತ್ರ ಕಂಗುವ ಸಿನಿಮಾ ಏನು ಅನ್ನೋದು ಆ ಮೂವತ್ತು ನಿಮಿಷದಲ್ಲಿ ಗೊತ್ತಾಗುತ್ತೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಪಾರ್ಟ್ ಟೂನು ಬರೋದಕ್ಕೆ ಕೂಡ ರೆಡಿ ಆಗಿದೆ ಅಂತಲೂ ಕೊಟ್ಟರು. ಆಲ್ಮೋಸ್ಟ್ ಎಲ್ರಿಗೂ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ಥಿಯೇಟ್ರಲ್ಲಿ ಕೂಡ ಪಾರ್ಟ್ ಟೂನು ಕೂಡ ಡೆಫಿನೆಟ್ಲಿ ಬರುತ್ತಾ. ಎಸ್, ಇದಾಗಿತ್ತು ನಂದು ಈ ಮೂವಿ ಬಗ್ಗೆ ರಿವ್ಯೂ. ದಯವಿಟ್ಟು ಇನ್ನೂ ಯಾರ್ಯಾರು ಸಿನಿಮಾ ನೋಡಲ್ಲ, ದಯವಿಟ್ಟು ಹೋಗಿ ಸಿನಿಮಾ ನೋಡಿ. ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಗುತ್ತೆ ಈ ಸಿನಿಮಾ. ಯಾಕಂದರೆ ಈ ರೀತಿ ಕಾನ್ಸೆಪ್ಟ್, ಈ ರೀತಿ ಆ, ಹಿಂದೆ ಹಿಂದೆ ಯಾವುದೇ ರೀತಿಯಾದ ಈ ಮೂವಿ ಬಂದಿಲ್ಲ. ಯಾ- ಅಂದರೆ ಈ ಕಾನ್ಸೆಪ್ಟಲ್ಲಿ ಯಾವ ಮೂವಿ ಕೂಡ ಬಂದಿಲ್ಲ. ಆ, ಒಟ್ಟಲ್ಲಿ ಇಷ್ಟ ಆಯಿತು ನನ್ನ ಪರ್ಸ್ನಲಿ. ಓಕೆ, ಡ ನೋಡಿ ನಿಮಗೆ ಆ, ದಯವಿಟ್ಟು ಸಿನಿಮಾ ನೋಡಿ ಹೋಗಿ, ದಯವಿಟ್ಟು ಸಿನಿಮಾ ನೋಡಿ. ನಿಮಗೆ ಹೇಗೆ ಅನಿಸ್ತೋ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಬಂದು ತಿಳಿಸಿ. ಆ್ಯಂಡ್ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್. ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you, bye.